ನಮಸ್ಕಾರ ಮಕ್ಕಳೇ, ಇದು ಗಣಿತ ಆರನೇ ತರಗತಿ ಭಾಗ ಎರಡು, ಅಧ್ಯಾಯ ಏಳು ಭಿನ್ನರಾಶಿಗಳು. ಈ ಪಾಠದಲ್ಲಿ ಅಭ್ಯಾಸ ಏಳು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸ್ತಾ ಹೋಗೋಣ. ನಿಮಗೆ ಆರು ಮತ್ತು ಏಳನೇ ತರಗತಿಯ ಎಲ್ಲ ಗಣಿತದ ಅಭ್ಯಾಸಗಳು ಈ ಒಂದು ವಿಡಿಯೋ ಈ ಒಂದು ಚಾನಲ್ನಲ್ಲಿ ಸಿಗ್ತವೆ. ಆದ್ದರಿಂದ ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ ಮಕ್ಕಳೇ. ಈಗ ಒಂದನೇ ಪ್ರಶ್ನೆ ಓದೋಣ. ಶೇಡ್ ಮಾಡಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೀರಿ. ಅವುಗಳ ಮಧ್ಯೆ ಈ ಚಿಹ್ನೆ ಅಂದರೆ ಇದು ಸಮ ಚಿಹ್ನೆ, ಇದು ದೊಡ್ಡದು ಸಣ್ಣದು ಚಿಹ್ನೆ ಉಪಯೋಗಿಸಿ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಈಗ ಒಂದನೇ ಒಂದು ಚಿತ್ರ ನೋಡೋಣ. ಒಂದನೇ ಚಿತ್ರದಲ್ಲಿ ಈ ಒಂದು ವೃತ್ತದಲ್ಲಿ ಎಷ್ಟು ಭಾಗ ಮಾಡಿದ್ದಾರೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಭಾಗದಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಅದನ್ನು ಭಿನ್ನರಾಶಿಯಲ್ಲಿ ಹೆಂಗೆ ಬರಿಬೋದು? ಎಂಟನೇ ಮೂರು. ನೆಕ್ಸ್ಟ್ ಸೇಮ್ ಎಂಟು ಭಾಗದಲ್ಲಿ ಎರಡು ಭಾಗ ಬಿಟ್ಟಿದ್ದಾರೆ ಅಂದರೆ ಆರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಎಂಟನೇ ಆರು. ಇಲ್ಲಿ ಎಂಟು ಭಾಗದಲ್ಲಿ ನಾಲ್ಕು ಭಾಗ ಬಿಟ್ಟಿದ್ದಾರೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಎಂಟನೇ ನಾಲ್ಕು. ಮತ್ತೆ ಎಂಟು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಎಂಟನೇ ಒಂದು. ಇದನ್ನ ಏರಿಕೆ ಕ್ರಮದಲ್ಲಿ ಬರೆಯೋಣ. ಇಲ್ಲಿ ಛೇದ ಎಲ್ಲವೂ ಸಮ ಇದ್ದಾವೆ. ಅಂಶ ಯಾವ್ದು ಸಣ್ಣದೋ ಅದೇ ಸಣ್ಣದು. ಏರಿಕೆ ಅಂದರೆ ಫಸ್ಟಿಗೆ ಸಣ್ಣದು ಬರಿಬೇಕು, ಆಮೇಲೆ ಬರ್ತಾ ಬರ್ತಾ ದೊಡ್ಡವು ಬರಿತಾ ಹೋಗಬೇಕು, ಲಾಸ್ಟಿಗೆ ಎಲ್ಲದಕ್ಕಿಂತ ದೊಡ್ಡದು ಬರಿಬೇಕು. ಎಂಟನೇ ಒಂದು ಇದು ಚಿಕ್ಕದು ಎಂಟನೇ ಮೂರಕ್ಕಿಂತ, ಎಂಟನೇ ಮೂರು ಎಂಟನೇ ನಾಲ್ಕಕ್ಕಿಂತ ಚಿಕ್ಕದು, ಎಂಟನೇ ನಾಲ್ಕು ಎಂಟನೇ ಆರಕ್ಕಿಂತ ಚಿಕ್ಕದು. ಇದು ಏರಿಕೆ ಕ್ರಮ. ಇಳಿಕೆ ಕ್ರಮ ಉಲ್ಟಾ ಬರೆದ್ಬಿಟ್ಟು ಎಂಟನೇ ಆರು ಬರೆದು ಇದು ಎಂಟನೇ ಆರು ಎಂಟನೇ ನಾಲ್ಕಕ್ಕಿಂತ ದೊಡ್ಡದು, ಎಂಟನೇ ನಾಲ್ಕು ಎಂಟನೇ ಮೂರಕ್ಕಿಂತ ದೊಡ್ಡದು, ಎಂಟನೇ ಮೂರು ಎಂಟನೇ ಒಂದಕ್ಕಿಂತ ದೊಡ್ಡದು. ಈಗ ಎರಡನೇ ಚಿತ್ರಕ್ಕೆ ಹೋಗೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಭಾಗಗಳನ್ನು ಮಾಡಿದ್ದಾರೆ ಈ ಚೌಕವನ್ನು. ಅದರಲ್ಲಿ ಎಂಟು ಚೌಕಕ್ಕೆ ಬಣ್ಣ ತುಂಬಿದ್ದಾರೆ, ಅಂದರೆ ಅಲ್ಲ ಏಳು ಚೌಕಕ್ಕೆ ಅಲ್ಲ ಒಂ ಇದು ಎಂಟು ಚೌಕಕ್ಕೆ ಬಣ್ಣ ತುಂಬಿದ್ದಾರೆ, ಒಂಬತ್ತನೇ ಎಂಟು. ನೆಕ್ಸ್ಟ್ ನಾಲ್ಕು ಚೌಕಕ್ಕೆ ಬಣ್ಣ ತುಂಬಿದ್ದಾರೆ, ಒಂಬತ್ತನೇ ನಾಲ್ಕು. ಮೂರು ಚೌಕಕ್ಕೆ ಬಣ್ಣ ತುಂಬಿದ್ದಾರೆ, ಒಂಬತ್ತನೇ ಮೂರು. ಆರು ಚೌಕಕ್ಕೆ ಬಣ್ಣ ತುಂಬಿದ್ದಾರೆ, ಒಂಬತ್ತನೇ ಆರು. ಆರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಈಗ ಏರಿಕೆ ಕ್ರಮದಲ್ಲಿ ಬರೆಯೋಣ. ಎಲ್ಲ ಛೇದ ಸಮ ಇರೋದ್ರಿಂದ ಬಹಳ ಸುಲಭ. ಇಲ್ಲಿ ಅಂಶ ಯಾವ್ದು ಸಣ್ಣದೋ ಅದೇ ಸಣ್ಣ ಭಿನ್ನರಾಶಿ. ಒಂಬತ್ತನೇ ಮೂರು ಸಣ್ಣದು ಒಂಬತ್ತನೇ ನಾಲ್ಕಕ್ಕಿಂತ, ಒಂಬತ್ತನೇ ನಾಲ್ಕು ಒಂಬತ್ತನೇ ಆರಕ್ಕಿಂತ ಚಿಕ್ಕದು, ಒಂಬತ್ತನೇ ಆರು ಆರು ಒಂಬತ್ತನೇ ಎಂಟಕ್ಕಿಂತ ಚಿಕ್ಕದು.
ಈಗ ಇಳಿಕೆ ಕ್ರಮ ಉಲ್ಟಾ ಬರಿಬೇಕು. ಒಂಬತ್ತನೇ ಎಂಟು, ಒಂಬತ್ತನೇ ಆರು, ಒಂಬತ್ತನೇ ನಾಲ್ಕು, ಒಂಬತ್ತನೇ ಮೂರು. ಒಂಬತ್ತನೇ ಎಂಟು ಬೆಲೆ ಬೆಲೆಯಲ್ಲಿ ಅತ್ಯಂತ ದೊಡ್ಡದು. ಈಗ ಸಿ ಆರನೇ ಎರಡು, ಆರನೇ ನಾಲ್ಕು, ಆರನೇ ಎಂಟು ಮತ್ತು ಆರನೇ ಆರನ್ನು ಸಂಖ್ಯಾರೇಖೆಯ ಮೇಲೆ ತೋರಿಸಿ. ಈಗ ಒಂದು ಸಂಖ್ಯಾರೇಖೆ ಹಾಕ್ಬೇಕು. ಇಲ್ಲಿ ಒಂದು ಸಂಖ್ಯಾರೇಖೆ ಹಾಕಿದ್ದೀನಿ ನೋಡ್ರಿ. ಇಲ್ಲಿ ನಡುವೆ ಸೊನ್ನೆ ಇದೆ. ಸೊನ್ನೆಯ ಬಲಭಾಗದಲ್ಲಿ ಅಂದರೆ ಸೊನ್ನೆಯ ಬಲಭಾಗದಲ್ಲಿ ಪ್ಲಸ್ ಒಂದು ಪ್ಲಸ್ ಎರಡು ಅಂದರೆ ಧನ ಪೂರ್ಣಾಂಕಗಳು ಇರ್ತವೆ. ಸೊನ್ನೆಯ ಎಡಭಾಗದಲ್ಲಿ ಮೈನಸ್ ಒಂದು ಮೈನಸ್ ಎರಡು ಅಂದರೆ ಋಣ ಪೂರ್ಣಾಂಕಗಳು ಇರ್ತವೆ. ನೀವು ಹಿಂದಿನ ಭಾಗ ಒಂದು ಲಾಸ್ಟ್ ಪಾಠದಲ್ಲಿ ಪೂರ್ಣಾಂಕಗಳು ಪಾಠ ನೋಡಿದ್ರಲ್ಲ, ಅದರಲ್ಲಿ ಧನ ಪೂರ್ಣಾಂಕಗಳು ಅಂದರೆ ಪ್ಲಸ್ ಇರ್ತಕ್ಕಂಥವು, ಋಣ ಪೂರ್ಣಾಂಕಗಳು ಅಂದರೆ ಮೈನಸ್ ಇರ್ತಕ್ಕಂಥವು. ಈಗ ಅಲ್ಲಿ ಕೊಟ್ಟಿರೋದು ಆರನೇ ಎರಡು ಅಂತ ಹೇಳಿದಾನೆ. ಹಾಗಾಗಿ ಆರು ಭಾಗ ಮಾಡ್ಬೇಕು ನಾವು. ಸೊನ್ನೆಯಿಂದ ಒಂದಕ್ಕೆ ಆರು ಭಾಗ, ಒಂದು ಎರಡು ಮೂರು ನಾಲ್ಕು ಐದು ಆರು. ಮತ್ತು ಒಂದರಿಂದ ಎರಡಕ್ಕೂ ಆರು ಭಾಗ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರಾರು ಭಾಗ ಮಾಡ್ಬೇಕು. ಈಗ ಆರನೇ ಎರಡು ಇಲ್ಲಿದೆ, ಇಲ್ಲಿದೆ, ಇಲ್ಲಿ ರೌಂಡ್ ಹಾಕಿ ತೋರಿಸಿದ್ದೀನಿ. ಆರನೇ ಎರಡು, ಇದು ಆರನೇ ನಾಲ್ಕು, ಇದು ಆರನೇ ಆರು, ಅಂದರೆ ಒಂದರ ಜಾಗ ಜಾಗವೇ ಆರನೇ ಆರು. ಇಲ್ಲಿ ಆರನೇ ಎಂಟು ಇಲ್ಲಿ ಬರುತ್ತೆ. ಆರನೇ ಎಂಟರ ಬೆಲೆ ಜಾಸ್ತಿ ಅಂತ ಗೊತ್ತಾಗುತ್ತೆ, ಆರನೇ ಎರಡರ ಬೆಲೆ ಕಡಿಮೆ. ಇಲ್ಲಿ ಛೇದ ಸಮ ಇದ್ದು ಅಂಶ ಯಾವ್ದು ದೊಡ್ಡದಿರುತ್ತೋ ಅದೇ ಬೆಲೆ ಜಾಸ್ತಿ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಹೋಗೋಣ. ಚಿತ್ರವನ್ನು ಗಮನಿಸಿ. ಭಿನ್ನರಾಶಿಗಳ ನಡ್ ಭಿನ್ನರಾಶಿಗಳ ಜೊತೆಗಳ ನಡುವೆ ಚಿಕ್ಕದು ಸಮಚಿಹ್ನೆ, ದೊಡ್ಡದು ಚಿಹ್ನೆ ಹಾಕಿ. ಈಗ ಇದು ಒಂದನೇ ಸೊನ್ನೆಯನ್ನ ಸೂಚಿಸುತ್ತೆ, ಇದು ಎರಡನೇ ಸೊನ್ನೆಯನ್ನ ಸೂಚಿಸುತ್ತೆ, ಇದು ಮೂರನೇ ಸೊನ್ನೆ, ನಾಲ್ಕನೇ ಸೊನ್ನೆ, ಸೇಮ್ ಬೆಲೆ. ಇವೆಲ್ಲ ಒಂದೇ ಲೈನ್ನಲ್ಲಿರ್ತಕ್ಕಂಥವು ಸೇಮ್ ಬೆಲೆ. ಇಲ್ಲೂ ಕೂಡ ಸೇಮ್ ಬೆಲೆ. ಇದು ಒಂದು, ಇದು ಎರಡನೇ ಎರಡು ಅಂದ್ರು ಅದು ಒಂದು, ಮೂರನೇ ಮೂರು ಅಂದ್ರೂ ಒಂದೇ, ನಾಲ್ಕನೇ ನಾಲ್ಕು ಅಂದ್ರೂ ಬೆಲೆ ಒಂದಾಗುತ್ತೆ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ಒಂದು ಉಳಿತತೆ. ಈ ರೀತಿ ಇವೆಲ್ಲವೂ ಬೆಲೆ ಒಂದೇ. ಆಮೇಲೆ ನಡುವೆ ಇರ್ತಕ್ಕಂಥದ್ದು ಎರಡನೇ ಒಂದು, ಇದು ಅರ್ಧ, ಇದು ಕೂಡ ನಾಲ್ಕನೇ ಎರಡು, ಇದು ಅರ್ಧ, ಆರನೇ ಮೂರು, ಇದು ಅರ್ಧ. ನಾ ಎರಡನೇ ಒಂದಕ್ಕಿಂತ ಈ ಕಡೆ ಭಾಗ ಬರ್ತಕ್ಕಂಥವು ಮೂರನೇ ಒಂದು, ಎರಡನೇ ಒಂದಕ್ಕಿಂತ ಸಣ್ಣವು, ಸಣ್ಣ ಬೆಲೆ. ಅಂದರೆ ಎಡಭಾಗದಲ್ಲಿರ್ತಕ್ಕಂಥವೆಲ್ಲ ಸಣ್ಣ ಬೆಲೆ, ಚಿಕ್ಕ ಬೆಲೆಗಳು, ಬಲಭಾಗದಲ್ಲಿ ಬರ್ತಕ್ಕಂಥವು ಬೆಲೆ ಜಾಸ್ತಿ. ಈಗ ಆರನೇ ಒಂದು, ಮೂರನೇ ಒಂದು, ಆರನೇ ಒಂದು ಇಲ್ಲಿದೆ, ಮೂರನೇ ಒಂದು ಇಲ್ಲಿದೆ. ಬಲಭಾಗದಲ್ಲಿ ಯಾವ್ದು ಬರ್ತಾ ಇದೆ? ಮೂರನೇ ಒಂದು ಬರ್ತಾ ಇದೆ. ಹಾಗಾಗಿ ಮೂರನೇ ಒಂದು ದೊಡ್ಡದು. ನಾಲ್ಕನೇ ಮೂರು, ಆರನೇ ಎರಡು, ನಾಲ್ಕನೇ ಮೂರು ಇಲ್ಲಿದೆ, ಆರನೇ ಎರಡು ಇಲ್ಲಿದೆ. ಹಾಗಾಗಿ ಬಲಭಾಗದಲ್ಲಿರ್ತಕ್ಕಂಥದ್ದು ನಾಲ್ಕನೇ ಮೂರು, ಹಾಗಾಗಿ ನಾಲ್ಕನೇ ಮೂರು ದೊಡ್ಡದು. ನೆಕ್ಸ್ಟ್ ಮೂರನೇ ಎರಡು ನಾಲ್ಕನೇ ಎರಡು, ಮೂರನೇ ಎರಡು ಇಲ್ಲಿದೆ, ನಾಲ್ಕನೇ ಎರಡು ಹಿಂದೆ ಇದೆ, ಅಂದರೆ ಎಡಭಾಗದಲ್ಲಿದೆ. ಚಿಕ್ಕದು ನಾಲ್ಕನೇ ಎರಡು, ದೊಡ್ಡದು ಮೂರನೇ ಎರಡು. ನೆಕ್ಸ್ಟ್ ಆರನೇ ಆರು ಮೂರನೇ ಮೂರು, ನೋಡಿ ಚಿತ್ರ ನೋಡ್ರಿ, ಆರನೇ ಆರು ಮೂರನೇ ಮೂರು ಒಂದೇ ಲೈನ್ನಲ್ಲಿದ್ದಾವೆ, ಹಾಗಾಗಿ ಇವು ಸಮ. ನೆಕ್ಸ್ಟ್ ಆರನೇ ಐದು ಐದನೇ ಐದು, ಐದನೇ ಐದು ಇಲ್ಲಿದೆ, ಆರನೇ ಐದು ಇಲ್ಲಿದೆ, ಅಂದರೆ ಆರನೇ ಐದು ಸ್ವಲ್ಪ ಎಡಭಾಗದಲ್ಲಿ ಬರ್ತಾ ಇದೆ, ಅದು ಸಣ್ಣದಾಗುತ್ತೆ, ಐದನೇ ಐದು ದೊಡ್ಡದಾಗುತ್ತೆ. ಈಗ ಇದೇ ರೀತಿಯ ಐದು ಜೊತೆ ಭಿನ್ನರಾಶಿಗಳನ್ನು ಬರೆದು ನಿಮ್ಮ ಸಹಪಾಠಿಗಳ ಸಹಾಯದಿಂದ ಉತ್ತರ ಕಂಡುಹಿಡಿಯಿರಿ ಅಂತಾನೆ. ನಾಲ್ಕನೇ ಪ್ರಶ್ನೆ ಐದು ಐದು ಜೊತೆ ಅಂತ ಹೇಳ್ತಾನೆ. ನಾಲ್ಕನೇ ಸೊನ್ನೆ ಒಂದನೇ ಒಂದು, ಯಾವ್ದು ದೊಡ್ಡದು? ಒಂದನೇ ಒಂದು ದೊಡ್ಡದು. ನಾಲ್ಕನೇ ಮೂರು ಮೂರನೇ ಎರಡು, ನಾಲ್ಕನೇ ಮೂರು ದೊಡ್ಡದು. ಐದನೇ ಎರಡು ಒಂದನೇ ಸೊನ್ನೆ, ಐದನೇ ಎರಡು ದೊಡ್ಡದು. ಮೂರನೇ ಮೂರು ಐದನೇ ನಾಲ್ಕು, ಮೂರನೇ ಮೂರು ದೊಡ್ಡದು. ಆಮೇಲೆ ಐದನೇ ಒಂದು ನಾಲ್ಕನೇ ಒಂದು, ನಾಲ್ಕನೇ ಒಂದು ದೊಡ್ಡದು. ಇದನ್ನು ನೀವು ಚಿತ್ರದಲ್ಲಿ ಗಮನಿಸ್ಬೋದು. ಐದನೇ ಒಂದು ನಾಲ್ಕನೇ ಒಂದು ನೋಡ್ರಿ, ಇದು ಐದನೇ ಒಂದು, ಇದು ನಾಲ್ಕನೇ ಒಂದು. ಬಲಭಾಗ ಈ ಕಡೆ ಈ ಕಡೆ ಭಾಗಕ್ಕೆ ಬರ್ತಾ ಇರೋದು ನಾಲ್ಕನೇ ಒಂದು, ಹಾಗಾಗಿ ನಾಲ್ಕನೇ ಒಂದು ದೊಡ್ಡದು. ಇದನ್ನ ನೋಡೋಣ, ಐದನೇ ಎರಡು ಒಂದನೇ ಸೊನ್ನೆ, ಐದನೇ ಎರಡು ಇಲ್ಲಿದೆ, ಒಂದನೇ ಸೊನ್ನೆ ಇಲ್ಲಿದೆ, ಹಾಗಾಗಿ ಬಲಭಾಗದಲ್ಲಿ ಬರ್ತಕ್ಕಂಥದ್ದು ಐದನೇ ಎರಡು, ಐದನೇ ಎರಡು ದೊಡ್ಡದು. ನಾಲ್ಕನೇ ಮೂರು ಮೂರನೇ ಎರಡು, ಇಲ್ಲಿ ನಾಲ್ಕನೇ ಮೂರು ಇಲ್ಲಿದೆ, ಮೂರನೇ ಎರಡು ಇಲ್ಲಿದೆ, ಹಾಗಾಗಿ ಇಲ್ಲಿ ಮೂರನೇ ಎರಡು ಎಡಭಾಗದಲ್ಲಿ ಬರ್ತಾ ಹಿಂದೆ ಬರ್ತಾ ಇದೆ, ಮುಂದೆ ಇರೋದು ನಾಲ್ಕನೇ ಮೂರು, ನಾಲ್ಕನೇ ಮೂರು ದೊಡ್ಡದು. ಈ ರೀತಿ ನೀವು ಬೇರೆ ಯಾವ ಭಿನ್ನರಾಶಿ ಆದರೂ ಬರಿಬೋದು. ಐದು ಜೊತೆ ಕೇಳಿದ್ದಾರೆ, ನಾನು ಬರ್ದಿರೋದೇ ಬರಿಬೇಕಂತೇನಿಲ್ಲ, ಬೇರೆವೂ ಬರಿಬಹುದು. ನೆಕ್ಸ್ಟ್ ಐದನೇದು, ಖಾಲಿ ಜಾಗದಲ್ಲಿ ಚಿಕ್ಕದು ಸಮ ದೊಡ್ಡದು ಚಿಹ್ನೆಯನ್ನು ತುಂಬಿಸಿ ನೀವು ಎಷ್ಟು ವೇಗವಾಗಿ ಮಾಡುತ್ತೀರಿ ನೋಡೋಣ ಅಂತ ಹೇಳಿದಾನೆ. ಈಗ ಎರಡನೇ ಒಂದು ಐದನೇ ಒಂದು, ಇಲ್ಲಿ ಅಂಶ ಸಮ ಇದೆ. ಅಂಶ ಸಮ ಇದ್ದಾಗ ಛೇದ ಯಾವ್ದು ಚಿಕ್ಕದಿರುತ್ತೋ ಆ ಭಿನ್ನರಾಶಿ ಬೆಲೆ ದೊಡ್ಡದು, ಹಾಗಾಗಿ ಎರಡನೇ ಒಂದು ದೊಡ್ಡದು, ಐದನೇ ಒಂದು ಸಣ್ಣದು. ನಾಲ್ಕನೇ ಎರಡು ಆರನೇ ಮೂರು, ಇಲ್ಲಿ ನಾಲ್ಕರಲ್ಲಿ ಎರಡು ಅಂದರೆ ಅರ್ಧ, ಆರನೇ ಮೂರು ಅಂದರೂ ಅರ್ಧ, ಇದು ಸಮ. ಇಲ್ಲಿ ಐದನೇ ಮೂರು ಮೂರನೇ ಎರಡು, ಇಲ್ಲಿ ಐದನೇ ಮೂರು ನಾವು ಚಿತ್ರದಲ್ಲಿ ನೋಡೋಣ. ಐದನೇ ಮೂರು ಮೂರನೇ ಎರಡು ಯಾವುದು ಬಲಭಾಗದಲ್ಲಿದೆ? ಮೂರನೇ ಎರಡು ಬಲಭಾಗದಲ್ಲಿದೆ, ಹಾಗಾಗಿ ಮೂರನೇ ಎರಡು ದೊಡ್ಡದು. ನಾಲ್ಕನೇ ಮೂರು ಎಂಟನೇ ಎರಡು, ನಾಲ್ಕನೇ ಮೂರು ಇಲ್ಲಿ ಬರುತ್ತೆ, ಆಮೇಲೆ ಎಂಟನೇ ಎರಡು ಹಿಂದೆ ಬರುತ್ತೆ, ಹಾಗಾಗಿ ನಾವು ನಾಲ್ಕನೇ ಮೂರೇ ದೊಡ್ಡದು. ಐದನೇ ಮೂರು ಐದನೇ ಆರು, ಇಲ್ಲಿ ಛೇದ ಸಮ ಇದೆ, ಅಂಶ ಯಾವ್ದು ದೊಡ್ಡದೋ ಅದೇ ದೊಡ್ಡದು, ಹಾಗಾಗಿ ಐದನೇ ಆರು ದೊಡ್ಡದು. ಒಂಬತ್ತನೇ ಏಳು ಒಂಬತ್ತನೇ ಮೂರು ಸುಲಭವಾಗಿ ಹೇಳ್ತೀರಿ ನೀವು, ಒಂಬತ್ತನೇ ಏಳು ದೊಡ್ಡದು. ನೆಕ್ಸ್ಟ್ ನಾಲ್ಕನೇ ಒಂದು ಎಂಟನೇ ಎರಡು, ಇಲ್ಲಿ ನಾಲ್ಕೆರಡಲೆ ಎಂಟಾಗುತ್ತೆ, ಒಂದೆರಡಲೆ ಎರಡಾಗುತ್ತೆ, ಇದು ಸಮ ಇದೆ. ನಾಲ್ಕರಲ್ಲಿ ಒಂದು ಭಾಗ ಅಂದರೆ ಎಂಟರಲ್ಲಿ ಎರಡು ಭಾಗ ಸಮ ಇದೆ. ಹತ್ತನೇ ಆರು ಐದನೇ ನಾಲ್ಕು, ಐದೆರಡಲೆ ಹತ್ತಾಗುತ್ತೆ, ನಾಲ್ಕೆರಡಲೆ ಎಂಟಾಗುತ್ತೆ, ಇದು ಜಾಸ್ತಿ ಇದೆ, ಹಾಗಾಗಿ ಐದನೇ ನಾಲ್ಕು ದೊಡ್ಡದು. ನಾಲ್ಕನೇ ಮೂರು ಎಂಟನೇ ಏಳು, ನಾಲ್ಕೆರಡಲೆ ಎಂಟಾಗುತ್ತೆ, ಎರಡು ಎರಡನ್ನ ಮೂರರಿಂದ ಮೂರರಿಂದ ಗುಣಿಸು ಮೂರೆರಡಲೆ ಆರು, ಎಂಟನೇ ಏಳು ಇದು ಜಾಸ್ತಿ ಇದೆ, ಇದು ಎಂಟನೇ ಆರು ಬರುತ್ತೆ, ಹಾಗಾಗಿ ಇದು ಚಿಕ್ಕದು. ಹತ್ತನೇ ಆರು ನಾಲ್ಕನೇ ಐದನೇ ನಾಲ್ಕು, ಐದೆರಡಲೆ ಹತ್ತಾಗುತ್ತೆ, ನಾಲ್ಕೆರಡಲೆ ಎಂಟು ಅಂದರೆ ಇದು ಜಾಸ್ತಿ ಆಗುತ್ತೆ, ಐದನೇ ನಾಲ್ಕೆ ದೊಡ್ಡದು. ಏಳನೇ ಐದು ಇಪ್ಪತ್ತೊಂ ಇಪ್ಪತ್ತೊಂದನೇ ಹದಿನೈದು, ಏಳು ಮೂರಲೆ ಇಪ್ಪತ್ತೊಂದು ಆಗುತ್ತೆ, ಐದು ಮೂರಲೆ ಹದಿನೈದು ಆಗುತ್ತೆ, ಸಮ ಆಗುತ್ತೆ, ಹಾಗಾಗಿ ಇದು ಸಮ ಚಿಹ್ನೆ. ಈ ರೀತಿ ನೀವು ಐದನೇ ಲೆಕ್ಕ ಇಲ್ಲಿಗೆ ಮುಗೀತು. ಐದನೇ ಮುಖ್ಯ ಪ್ರಶ್ನೆ. ಆರನೇ ಮುಖ್ಯ ಪ್ರಶ್ನೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ ನಿಮ್ಮ ನೋಟ್ಸನ್ನು ಪೂರ್ತಿ ಮಾಡ್ಕೊಳ್ಳಿ ಮಕ್ಕಳು.